ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. So ಇವತ್ತು ಒಂದು ಈವ್ನಿಂಗ್ ವ್ಲಾಗ್ ಮಾಡ್ತಿದ್ದೀನಿ. ಅಂದರೆ ಪ್ರತಿ ವ್ಲಾಗಲ್ಲಿ ನಾನು ಹಿಂದೆ ಎಲ್ಲ ನನ್ನ ಬೆಳಗಿನ ರೊಟೀನ್ ಹೇಗಿರುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ಬೆಳಗ್ಗೆ ಹೊತ್ತು ಹೇಗೆ ಬ್ಯುಸಿ ಇರ್ತೀನಿ ಅಥವಾ ಬೆಳಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಏನೆಲ್ಲ ಆಗುತ್ತೆ, ಸೊ ಇದನ್ನು ಮಾತ್ರ ನಾನು ಶೇರ್ ಮಾಡ್ತಿದ್ದೆ. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಚೇಂಜ್ ಇರಲಿ ಅಂತ ನನಗೆ ಕೆಲಸದಿಂದ ಬಂದಮೇಲೆ ಹೇಗಿರುತ್ತೆ ನನ್ನ ರೊಟೀನ್, ಒಂದು ಸಂಜೆ ಬ್ಯುಸಿ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe ಕೊಡಮ್ಮ. ಸೊ ಈಗ ಜಸ್ಟ್ ಬಂದಿದ್ದೀನಿ, ಬಂದು ಸಾಮಾನ್ಯಗೆ ಹಾಲು ಕಾಯಿಸ್ಕೊಡೋಣ ಅಂತೇಳಿ ಹಾಲು ಬಿಸಿಗಿಟ್ಟಿದ್ದೀನಿ. ನಾನು ಯಾವಾಗಲೂ ಏನು ಬಂದು ಮನೇಲಿ ಕಾಫಿ ಕುಡಿಯಲ್ಲ, ಯಾವಾಗಾದರೂ ಬೇಕು ಅನ್ಸ್ದಾಗ ಸ್ವಲ್ಪ ಟಯರ್ಡ್ ಆಗಿದೆ ಇಲ್ಲ ಸ್ವಲ್ಪ ಎನರ್ಜಿ ಡೌನ್ ಆಗಿದೆ ಅಂದಾಗ ಮಾತ್ರ ಕಾಫಿ ಮಾಡ್ಕೊತೀನಿ. ಯಾಕಂದರೆ ನಾನು ಆಫೀಸಲ್ಲಿ ಕೂಡ ಕಾಫಿ ಕುಡಿದು ಬಂದಿರ್ತೀನಿ, ಹಾಗಾಗಿ ನಾನು ಮತ್ತೆ ಮನೆಗೆ ಬಂದೇನು ಕುಡಿಯಲ್ಲ. ಬಟ್ ಇವತ್ತು ಯಾಕೋ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತಿದೆ, ಹಾಗಾಗಿ ಹಾಲು ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಪಾತ್ರೆಗಳಿದ್ದಾವೆ, ಈಗ ಮಧ್ಯಾಹ್ನದ್ದು ಊಟದ್ದು ಮತ್ತು ಬಾಕ್ಸ್ಗಳೆಲ್ಲ ಇದ್ದಾವೆ, ಅದೆಲ್ಲ ತೊಳೆದ್ಬಿಡ್ತೀನಿ, ಅಷ್ಟರಲ್ಲಿ ಹಾಲು ಕಾಯುತ್ತೆ. ಸೊ ಹಿಂಗೆ ಶುರುವಾಗುತ್ತೆ ನನ್ನ ಸಂಜೆ. ಇನ್ನು ಬೆಳಿಗ್ಗೆನೇ ನಾನು ಇವತ್ತು ಸಾಂಬಾರು ಮಾಡಿಟ್ಟು ಹೋಗಿದ್ದೆ, ಹಾಗಾಗಿ ಇವಾಗ ಸಾಂಬಾರು ಮಾಡೋದೆಲ್ಲ ಏನಿಲ್ಲ, ಇಲ್ಲಾಂದ್ರೆ ಬಂದು ಸಾಂಬಾರು ಮಾಡಬೇಕು. ಸೊ ಒಟ್ಟು ಬ್ಯುಸಿನೇ ಇರ್ತೀನಿ, ಮಿಷಿನ್ ಬಟ್ಟೆ ಹಾಕಬೇಕು. ಸೊ ಮಾಮೂಲಿ ಮನೆ ಕೆಲಸಗಳೆಲ್ಲರೂ ಹೇಗೆ ಡೈಲಿ ಹೇಗೆ ಮಾಡ್ತಾರೆ ಅದೇ ರೀತಿ ಅಷ್ಟೇ. ಇನ್ನು ಇವತ್ತು ಬಂದು ಇವತ್ತಿನ ವ್ಲಾಗು ಇವತ್ತು ಮೂವತ್ತನೇ ತಾರೀಕುದು. ಸೊ ನಾಳೆ ತರ್ಟಿ ಫಸ್ಟ್, ನಾಡಿದ್ದೆ ಒಂದನೇ ತಾರೀಕು. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗೋಯ್ತು, ಖುಷಿ ಎಷ್ಟು ಪರ್ಸೆಂಟೇಜ್ ಇತ್ತು, ದುಃಖ ಅಥವಾ ಒಂದು ಏನಂತಾರೆ ಒಂದು ಬೇಜಾರು, ಸ್ಯಾಡ್ನೆಸ್ ಎಷ್ಟು ಪರ್ಸೆಂಟೇಜ್ ಇತ್ತು ಅಂತ ನೀವೆಲ್ಲ ಕಮೆಂಟಲ್ಲಿ ತಿಳಿಸಿ. ಇನ್ನು ನನ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗಿತ್ತು ಅನ್ನೋದನ್ನು ನಾನು ಕೂಡ ಹೇಳ್ತೀನಿ. ಸೊ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗೆ ಇರಲಿ, ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಖುಷಿ ತರಲಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲನೂ ಆಗಲಿ, ಖುಷಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಇವೆಲ್ಲವೂ ಜಾಸ್ತಿ ಇರಲಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಪ್ರತಿ ಹೌಸ್ ವೈಫ್ ಥರ ನನಗೂ ಕೂಡ ಮನೆಯೊಳಗೆ ಬಂದಿದ ತಕ್ಷಣ ಅಯ್ಯೋ ಪಾತ್ರೆ ಇಷ್ಟಿದೆಯಲ್ಲ, ಅಯ್ಯೋ ಇಷ್ಟೊಂದು ಬಟ್ಟೆ ಇದೆಯಲ್ಲ, ಇದ್ರ ಬಗ್ಗೆಯೂ ಯೋಚನೆ ಇರುತ್ತೆ. ಸೊ ಬಂದ ತಕ್ಷಣ ಅದೆಲ್ಲನೂ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ಹಾಲು ಬಿಸಿಗೆ ಇಟ್ಬಿಟ್ಟು ಪಾತ್ರೆ ಸಿಂಕಲ್ಲಿ ಇದ್ದಿದ್ದು ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ಅಂತೇಳಿ ತೊಳಿತಾ ಇದ್ದೀನಿ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋದಾದರೆ, ಈ ಸತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನಗೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲ ವರ್ಷವೂ ಪ್ರತಿ ವರ್ಷವೂ ಪ್ರತಿಯೊಬ್ರಿಗೂ ಕಷ್ಟ ಸುಖ ನೋವು ನಲಿವು ಅನ್ನೋದು ಇದ್ದೇ ಇರುತ್ತೆ. ಅದೇ ರೀತಿ ಈ ವರ್ಷವೂ ಇತ್ತು. ಬಟ್ ನನಗೆ ಆದಷ್ಟು ನನ್ನ ವ್ಲಾಗಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿರೋಣ ಅಂತದ್ದೇ ಇಷ್ಟ. ಹಾಗಾಗಿ ನಾನು ತುಂಬ ನೆಗೆಟಿವ್, ಈಗ ನನಗೇನೋ ಸ್ವಲ್ಪ ಸರಿ ಇಲ್ಲ ಅಥವಾ ನನಗೇನೋ ಒಂದು ಟೈಮ್ ಸರಿ ಹೋಗ್ತಾ ಇಲ್ಲ ಅಂದಾಗ ನಾನು ವ್ಲಾಗ್ನೇ ಮಾಡಲ್ಲ, ನಿಲ್ಲಿಸ್ಬಿಟ್ಟಿರ್ತೀನಿ. ಸೊ ಆ ಥರ ನನಗೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಇಲ್ಲ ಅಥವಾ ನಾವೇನೋ ಡಿಸ್ಟರ್ಬ್ ಆಗಿದ್ದೀವಿ, ಏನೋ ಒಂದು ನಡೀತಾ ಇದೆ ಅಂದಾಗ ನಾನು ವ್ಲಾಗ್ನೇ ಮಾಡೋಕ್ಕೋಗಲ್ಲ. ಯಾಕೆಂದರೆ ನನಗೆ ಆ ಥರ ಅಂದರೆ ಪಾಸಿಟಿವ್ ಆಗಿರಬೇಕು ಅನ್ನೋದೊಂದು. ಹಾಗಾಗಿ ಸೊ ಎಲ್ಲರ ಜೀವನದಲ್ಲೂ ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮಗೂ ಕೂಡ ಕಷ್ಟ ಸುಖ ನೋವು ನಲಿವು ಎಲ್ಲನೂ ಇದೆ. ಸೊ ಅದು ಬಿಟ್ಟು ಈ ವರ್ಷದಲ್ಲಿ ಒಂದು ಖುಷಿ ವಿಷಯ ಅಂದರೆ ನಾವು ಮನೆ ಕಟ್ಟೋಕ್ಕೆ ಶುರು ಮಾಡಿದ್ದೀವಿ. ಸೊ ಅದೊಂದು ನಮಗೆ ಖುಷಿ ವಿಷಯ. ಹಬ್ಬ ಇಷ್ಟು ವರ್ಷದ ಕನಸನ್ನ ಈ ವರ್ಷದಲ್ಲಿ ನೆರವೇರ್ಸೋದಕ್ಕೆ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಲ್ಲ ಅನ್ನೋದೊಂದು ಖುಷಿ. ಸೊ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ನಮ್ಮ ಸ್ವಂತ ಮನೆಗೆ ಹೋಗ್ಬೋದು ಅನ್ನೋದೊಂದು ಖುಷಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೊಂದು ಖುಷಿ ಕೊಟ್ಟಂಥ ವಿಷಯ. ಇನ್ನು ಕಷ್ಟಗಳು ದುಃಖ ಇವೆಲ್ಲವೂ ತುಂಬಾ ಇದೆ, ತುಂಬ ಇದ್ದಾವೆ. ಸೊ ಅವೆಲ್ಲನೂ ಅಂದರೆ ನಮಗೆ ಡಿಸ್ಟರ್ಬ್ ಆಗಿದ್ದು ಅಥವಾ ನಾವು ಆ ವಿಷಯದಿಂದ ಮನಸ್ಸು ಬೇಜಾರಾಗಿರೋದು ಈ ಥರದವು ತುಂಬ ಇದ್ದಾವೆ. ಬಟ್ ಅದೆಲ್ಲ ಅದೆಲ್ಲದಕ್ಕಿಂತ ನನಗಿದೊಂದು ಖುಷಿ ವಿಷಯ ನಿಮ್ಮೆಲ್ಲರ ಜೊತೆ ಹೇಳ್ಕೋಬೇಕು ಅನಿಸ್ತು. ಹಾಗಾಗಿ ನಾನು ಈ ಖುಷಿ ವಿಷಯನ ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ. ಸೊ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಜೀವನದಲ್ಲಿ ಆದಂಥ ಒಂದು ಸಿಹಿ ವಿಷಯ, ಒಂದು ಖುಷಿ ಕೊಡುವಂಥ ವಿಷಯ. ಸೊ ನಿಮಗೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗಿತ್ತು ಮತ್ತು ಯಾವುದು ತುಂಬ ಖುಷಿ ಕೊಟ್ಟಂಥ ವಿಷಯ? ನಾನು ಖಂಡಿತವಾಗ್ಲೂ ದುಃಖ ಏನಾಯಿತು ಅನ್ನೋದ್ರ ಬಗ್ಗೆ ಕೇಳಲ್ಲ. ಸೊ ಅದನ್ನು ಅಂದರೆ ಓಕೆ, ಅದೆಲ್ಲವೂ ಸರಿ ಹೋಗಲಿ. ತುಂಬ ಖುಷಿ ಕೊಟ್ಟಂಥ ವಿಷಯಗಳು ಏನಿದೆ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಇನ್ನು ಅಷ್ಟರಲ್ಲಿ ನಾನು ಪಾತ್ರೆ ಎಲ್ಲ ತೊಳೆದಿಡೋ ಅಷ್ಟರಲ್ಲಿ ಕಾಫಿ ಕೂಡ ಹಾಲು ಕೂಡ ಕಾದಾಯಿತು. ಸೊ ಸಮನಿಗೆ ಹಾಲು ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡು ಸಮನಿದು ಏನೇನು ಹೋಮ್ ವರ್ಕ್ ಇದೆ ಅದೆಲ್ಲನೂ ನೋಡ್ತಾಯಿದ್ದೀನಿ. ನನಗೇನಂದರೆ ಸಿಂಕಲ್ಲಿ ಪಾತ್ರೆ ಇರಬಾರ್ದು, ಈ ಸೆಲ್ಫ್ ಮೇಲೆ ಏನೂ ಇರಬಾರ್ದು, ಎಲ್ಲ ಖಾಲಿ ಇರಬೇಕು. ಅವಾಗ ಮಾತ್ರ ಓಕೆ ಏನೂ ಕೆಲಸ ಇಲ್ಲ ಅಂತ ಅನಿಸುತ್ತೆ. ಅದೇ ಅಲ್ಲಿ ಪಾತ್ರೆ ಏನಾದ್ರು ಇದ್ಬಿಟ್ರೆ, ಇಲ್ಲ ಈ ಸೆಲ್ಫ್ ಮೇಲೆ ಏನಾದ್ರು ಇದ್ಬಿಟ್ರೆ ನನಗೆ ಅಯ್ಯೋ ಇದೇನು ಇಷ್ಟೊಂದು ಕೆಲಸ ಐತೆ ಇಷ್ಟೊಂದು ಕೆಲಸ ಐತೆ ಅಂತ ಅನ್ನಿಸ್ತಾನೆ ಇರುತ್ತೆ. ಹಾಗಾಗಿ ಯಾವಾಗಲೂ ಇದ್ದನ್ನು ಮಾತ್ರ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಇನ್ನು ಇದಾದಮೇಲೆ ನಾನು ಸಮನ್ವಿಗೆ ಅಂತ ಸ್ವಲ್ಪ ಟೈಮ್ ಕೊಡ್ತೀನಿ. ನಾನು ಅವ್ನಿಗೆ ಓದಿಸೋದು, ಅವ್ನ ಡೈರಿಯಲ್ಲಿ ಏನೇನಿದೆ ಅದು, ಅವ್ನ ಹೋಮ್ ವರ್ಕ್ಗಳು, ಕ್ಲಾಸ್ ವರ್ಕ್ ಇನ್ಕಂಪ್ಲೀಟ್ ಇದ್ದರೆ ಅಥವಾ ಓದಿಸೋದು ಇದೆಲ್ಲನೂ. ಬಟ್ ಇವತ್ತೇ ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ, ಅಂದರೆ ಕ್ರಿಸ್ಮಸ್ ಹಾಲಿಡೇ ಆದಮೇಲೆ ಹೋಮ್ವರ್ಕ್ ಎಲ್ಲ ಏನೂ ಕೊಟ್ಟಿರಲಿಲ್ಲ. ಮತ್ತು ಇವತ್ತು ಕ್ಲಾಸಸ್ ಕೂಡ ಏನೂ ಆಗಿರಲಿಲ್ಲ ಅಂತ. ಯಾಕೆಂದರೆ ಟೂ ಡೇಸ್ ಅಷ್ಟೇ ಸ್ಕೂಲ್ ಇರುತ್ತೆ, ಮತ್ತು ಜನ್ವರಿ ಫಸ್ಟಿಗೆ ರಜಾ ಕೊಟ್ಬಿಡ್ತಾರೆ. ಹಾಗಾಗಿ ಮಕ್ಳುಗಳು ಕೂಡ ಜಾಸ್ತಿ ಆ್ಯಬ್ಸೆಂಟ್ ಇತ್ತಂತೆ, ಹಾಗಾಗಿ ಏನೂ ಮಾಡಿಲ್ಲ. ನಾನು ಅದೇ ಡೈರಿ ತೋರಿಸ್ಬಿಟ್ಟು ಹೇಳ್ತಾ ಇದ್ದೆ, ಅಮ್ಮ ಈ ಥರ ಇಷ್ಟೇ ಮಾಡಿರೋದು ಅಂತ. ಅದೆಲ್ಲ ಚೆಕ್ ಮಾಡಿಬಿಟ್ಟು ಒಂದು ಹೋಮ್ವರ್ಕ್ ಮಾತ್ರ ಕೊಟ್ಟಿದ್ರು. ಸೊ ಅದೊಂದು ಬರ್ಕೊಬಿಡಪ್ಪ ಅಂತ ಹೇಳ್ತಾ ಇದ್ದೆ. ಹಿಂಗಿರುತ್ತೆ ಫ್ಯಾಮಿಲಿ. ನನ್ನ ಸಂಜೆ ಇಷ್ಟೇ ಬ್ಯುಸಿಯಾಗಿ, ಅಂದರೆ ನಾನೇ ಕಾಮಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಏನು ಬ್ಯುಸಿಯಾಗಿದ್ರೂ ಪರವಾಗಿಲ್ಲ, ಎಷ್ಟೇ ಇದಾಗಿದ್ರೂ ಪರವಾಗಿಲ್ಲ, ಆರಾಮಾಗಿರೋಣ ಅಂದ್ಕೊಂಡಿರ್ತೀನಿ. ತುಂಬ ಆಗ್ತಾನೇ ಇಲ್ಲ ಅಂದಾಗ ಸ್ಟ್ರೆಸ್ ಆಗೋದು ಉಂಟು. ಇನ್ನು ಕಾಫಿ ಎಲ್ಲ ಕುಡಿದು ಸಾಮಾನ್ಯ ಅಷ್ಟರಲ್ಲಿ ಹೋಮ್ವರ್ಕ್ ಬರ್ಕೊತಾ ಇದ್ದೆ. ನಾನು ಅಷ್ಟರಲ್ಲಿ ಮಿಷಿನಿಗೆ ಬಟ್ಟೆ ಹಾಕ್ಬಿಡೋಣ ಅಂತೇಳಿ ಮಿಷಿನ್ಗೆ ಬಟ್ಟೆ ಹಾಕ್ಬಿಡ್ತಾಯಿದ್ದೀನಿ. ಸೊ ಅದು ಒಂದು ಅವರ್ ಒಂದು ಕಾಲು ಅವರ್ ತೊಗೊಳುತ್ತೆ. ಅಷ್ಟರಲ್ಲಿ ನಾನು ಅಡುಗೆ ಕೆಲಸ ಅಥವಾ ಬೇರೆ ಏನಾದ್ರು ಇದ್ದರೆ ಮುಗಿಸ್ಕೋಬೋದು ಅಂತೇಳಿ. ಇನ್ನು ಸಾಮಾನ್ಯ ವೀಡಿಯೋ ಮಾಡಿಕೊಡ್ತಾಯಿದ್ದೆ. ಆ ವೀಡಿಯೋ ನೋಡಿ ಎಷ್ಟು ಕೆಟ್ಟದಾಗಿ ಮಾಡ್ತಾವನೆ ಅಂದರೆ, ಝೂಮ್ ಮಾಡ್ತಾನೆ, ಝೂಮ್ ಔಟ್ ಮಾಡ್ತಾನೆ, ಅದು ಏನೇನೋ ಮಾಡಿ ಒಟ್ಟಿನಲ್ಲಿ ಒಂದು ವೀಡಿಯೋ ಮಾಡಿಕೊಟ್ಟವನೆ. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಇನ್ನು ಅವರಿಗೂ ಕಾಫಿ ಎಲ್ಲ ಮಾಡಿಕೊಟ್ಟು ಅಷ್ಟರಲ್ಲಿ ಊರಿನ ಊರಿಗೆ ಅಂದರೆ ನಮ್ಮ ಊರಿಂದು ಕ್ಯಾಲೆಂಡರ್ ಓಡಿಸ್ತಾರೆ. ಸೊ ಅದನ್ನು ಕೂಡ ತೊಗೊಂಡು ಬಂದರು. ಪ್ರತಿ ವರ್ಷವೂ ಊರಲ್ಲಿ ಏನು ಗಣೇಶನ ಕೂರಿಸ್ತಾರಲ್ಲ, ಊರಲ್ಲಿ ಅಣ್ಣದಿರೆಲ್ಲ ಸೇರಿಕೊಂಡು, ಸೊ ಅವ್ರು ಸೇರಿ ಒಂದು ಕ್ಯಾಲೆಂಡರ್ ಕೂಡ ಓಡಿಸ್ತಾರೆ.
ಸೊ ಎಸ್ ಫ್ಯಾಮಿಲಿ, ನಾನು ಫ್ರೆಶ್ ಆಗಿದ್ದಾಯಿತು. ಸ್ವಲ್ಪ ಹ್ಯಾಂಡ್ ವಾಶ್ ಬಟ್ಟೆಗಳಿತ್ತು, ಅದೆಲ್ಲ ಒಗ್ದಾಕಿ ನಾನು ಫ್ರೆಶ್ ಆಗಿ ಈಗ ಮಿಷಿನ್ಗೂ ಬಟ್ಟೆ ಹಾಕಿ ಅದು ಓಡ್ತಾ ಐತೆ. ಈಗ ಅಡುಗೆಗೆ ರೆಡಿ ಮಾಡಬೇಕು. ಸಾಂಬಾರಿದೆ, ಮುದ್ದೆ ಒಂದು ಮಾಡೋದಷ್ಟೇ. ನೈಟ್ ಟೈಮ್ ಏನು ರೈಸ್ ಮಾಡೋ ಅಭ್ಯಾಸನೇ ಇಲ್ಲ ಇತ್ತೀಚೆಗೆ. ಸಾಮಾನ್ಯ ನೈಟ್ ಬರೀ ಮುದ್ದೆ ತಿಂತಿರ್ತಾನೆ. ಸಾಮಾನ್ಯ ಅಮ್ಮ ಮತ್ತೆ ವ್ಲಾಗ್ ಶುರು ಮಾಡೈತೆ, ಏನು ಅನ್ನಿಸ್ತಿದೆ?
ಹಾಂ, ಚೆನ್ನಾಗೈತೆ.
ಎಲ್ಲೂ ನೀನು ಸಣ್ಣ ಆಗ್ಬಿಟ್ಟಿದ್ಯಾ ಅಂತಾರೆ ಪಾಪ.
ನಾನು ಈಗ ಹ್ಞೂ
ಸಣ್ಣ ಆಗಿದೆಯಾ ನೀನು? ಖುಷಿ ಆಗ್ತಿದ್ಯಾ? ಏನಾಗ್ತಿದೆ?
ಖುಷಿ.
ಸಣ್ಣ ಆಗ್ಬಿಟ್ಟಿದ್ದಾನೆ ಖುಷಿ.
ಹ್ಞೂ
ಹ್ಞೂ ಏನು ಚಳಿ ಅಂತ ಫುಲ್ ಕವರ್ ಆಗ್ಬಿಡ್ತಾನೆ. ಬೋಡಿ ಸಾಮಾನ್ಯ ಹೆಂಗಿದ್ದಾನೆ ಕಮೆಂಟಲ್ಲಿ ಹೇಳಿ. ಬೋಡಿ ಸಾಮಾನ್ಯ ಚೆನ್ನಾಗಿದ್ದಾನೆ ಆ್ಯಕ್ಚುಲಿ, ಕ್ಯೂಟಾಗಿ ಕಾಣಿಸ್ತಾನೆ ನನಗೆ. ಈ ಥರ ಬೋಡಿ ಬೋಡಿದೆ ಚೆನ್ನಾಗಿದೆ. ಸೊ ಬೈಲಿ ಬೈಲಿ ಅಮ್ಮ ಮತ್ತೆ ವ್ಲಾಗ್ ಎಷ್ಟು ಸತಿ ಕೇಳ್ತಾನೆ, ಅಮ್ಮ ಯಾಕೆ ಅಮ್ಮ ವ್ಲಾಗ್ ಹಾಕಲ್ಲ, ಅಮ್ಮ ಯಾಕೆ ಅಮ್ಮ ವ್ಲಾಗ್ ಹಾಕಲ್ಲ ಅಂತ. ಈಗ ಅಮ್ಮ ವ್ಲಾಗ್ ಹಾಕ್ತಿದೆ, ಏನು ಅನಿಸ್ತಿದೆ?
ಹಾಂ, ಚೆನ್ನಾಗಿ ಅನಿಸ್ತೈತೆ.
ನೋಡ್ತಾ ಇದೆಯಾ ವ್ಲಾಗು?
ಹಾಂ,
ನನ್ನ ವ್ಲಾಗ್ ನೋಡ್ತೀಯಾ ಇಲ್ಲ ಬರೀ ಬೇರೆ ವ್ಲಾಗ್ ನೋಡೋದ ನೀನು?
ನಿನ್ನ ವ್ಲಾಗು.
ನೋಡ್ದ ಇವತ್ತು?
ಹಾಂ, ಧರ್ಮಸ್ಥಳ.
ಯಾವ್ದು ಹಾಕಿದೆ ಹೇಳು? ನೋಡ್ದ್ಯಾ?
ಹಾಂ,
ಓಕೆ. ಏನೋ ನನ್ನ ವ್ಲಾಗೇ ನೋಡಲ್ಲ ಅವನು, ಬರೀ ಬೇರೆ ವ್ಲಾಗ್ ನೋಡ್ತಾ ಇರ್ತಾನೆ. ಸೊ ಅವನು ತುಂಬ ಫೋರ್ಸ್ ಮಾಡ್ತಿದ್ದಮ್ಮ, ಯಾಕಮ್ಮ ವ್ಲಾಗ್ ಹಾಕಲ್ಲ ಅಂತ. ಕ್ಲೀನಾಗಿ ಖುಷಿ ಮಗರ. ಸೊ ವ್ಲಾಗ್ ಮತ್ತೆ ಶುರು ಮಾಡಿದ್ದೀನಿ. ಸಾಮಾನ್ಯನು ನೋಡ್ತಾ ಇದ್ದಾನೆ, ಕವರ್ ಆಗ್ಬಿಟ್ಟವ್ ನನಗೆ ಚಳಿಗೆ. ಏನು ಚಳಿ ಸಿಕ್ಕಾಪಟ್ಟೆ. ಮತ್ತು ಬೆಳಗ್ಗೆ ಟಿಫನ್ಗೆ ಏನಾದ್ರು ರೆಡಿ ಮಾಡಿಬಿಡ್ಬೇಕು. ನಾಳೆ ಟಿಫನ್ಗೆ ಉಪ್ಪಿಟ್ಟು ಮಾಡೋಣ ಅಂತ ರವೆ ಎಲ್ಲ ಹುರಿದಿಡ್ಬೇಕು. ಇವಾಗ ಸಾಯಂಕಾಲನೇ ಎಲ್ಲ ರೆಡಿ ಮಾಡಿಟ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಸೊ ರವೆ ಎಲ್ಲ ಹುರಿದಿಟ್ಬಿಟ್ಟು ಮತ್ತು ಕಾಯಿ ತುರಿಯೋದು ಎಲ್ಲ ಮಾಡಿಟ್ಟು ಸ್ವಲ್ಪ ಹಸಿ ಬಟಾಣಿ ಇದೆ ಬಿಡಿಸಿ ಇಟ್ಟು ಎಲ್ಲ ಮಾಡಬೇಕು. ಸೊ ನೀವು ಮಿಸ್ಟರ್ ಬೀನ್ ನೋಡ್ತಿದ್ದೀನಿ. ಸೊ ಬನ್ನಿ ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇವಾಗ ಬಂದರು ಯಜಮಾನ್ರು, ಭತ್ತ ಏನೋ ತಂದವ್ರೆ. ಏನು ತಂದವರಪ್ಪ? ಎಂತದ ಕ್ಯಾಲೆಂಡ್ರು ತಂದವ್ರೆ ಈ ವರ್ಷದ್ದು. ಹೋದ್ ಸತಿ ಥರನೇ ಆಯಿತಾ?
ಇಲ್ಲ,
ಹ್ಞೂ ಸೇಮ್.
ಸೇಮಿಲ್ಲ.
ಸೊ ಇದು ನಮ್ಮೂರಿಂದು ಕ್ಯಾಲೆಂಡ್ರು. ಪ್ರತಿ ವರ್ಷವೂ ಹೊಡ್ಸ್ಕೊತೀವಿ. ಅಂದರೆ ನಮ್ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಹೊಡ್ಸ್ಕೊತಾರೆ. ಈ ಸತಿನೂ ಹಂಗೇನೆ ಎಲ್ಲ ಹೋದ ಸತಿ ಥರನೇ ಆಯಿತಾ? ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು. ಆಗಲೇ ಕ್ಯಾಲೆಂಡ್ರು ಚೇಂಜ್ ಮಾಡೋಷ್ಟು ಬಂದು ಎಲ್ಲ ತೋರಿಸು ಎಲ್ಲ ಪಾಪ.
ಇಲ್ಲ,
ಸೇಮ್ ಇದೆ.
ಫಾಂಟ್ ಇದು ಸ್ವಲ್ಪ ಡಾರ್ಕ್ ಇದೈತೆ, ಬೋಲ್ಡ್ ಐತೆ, ಇದು ಸ್ವಲ್ಪ ಇದೈತೆ. ಇದು ನಂಬರ್ಸ್ಗಳು ಮಾತ್ರ.
ಇದು ಇದು ಇದು
ಫೋಟೋ ಎಲ್ಲ ಸೇಮ್ ಸೇಮ್ ಐತೆ. ಸೊ ಸೇಮ್ ಏನೇ ಕ್ಯಾಲೆಂಡ್ರು.
Purple blue.
ಇದರಲ್ಲಿ ಏನಂದರೆ ಈ ಕ್ಯಾಲೆಂಡ್ರಲ್ಲಿ ಏನಂದರೆ ಎಲ್ಲ ದಿವಸಗಳ ವಿಶೇಷ ಮತ್ತು ಪ್ರತಿಯೊಂದು ಇರುತ್ತೆ.
ಹಾಕಂದ ಹಾಕು ಕಂದ.
ಹಾಕಪ್ಪ
ನೆಕ್ಸ್ಟು ತಿರುಪತಿ ತಗೊಂಡು.
ಏನು ಎಟಕ್ಸುತ್ತೇನೋ, ಎಷ್ಟು ಕುಳ್ಳ ಇದ್ದ ಉದಾಗ್ಬಿಟ್ಟವನಿಗೆ.
ಹಾಂ,
ಜೈ ಎರಡು ಸಾವಿರದ ಇಪ್ಪತ್ತೈದು ಸೇಮ್ ಹಂಗೆ ಐತೆ.
ಅಂದರೆ ಸೇಮ್ ಅಲ್ಲ. ಈಗ ನೋಡು, ಇಲ್ಲಿ ಒಂಚೂರು ಪರ್ಪಲ್ ಇರಬೇಕಿತ್ತು.
ಇಲ್ಲಮ್ಮ ಸೇಮ್ ಇದೆ ಎಲ್ಲ.
ಏ.
ಸೊ ಈ ವರ್ಷದ ಕ್ಯಾಲೆಂಡ್ರು ಬಂದಾಯಿತು. ನಾವು ಯಾವಾಗಲೂ ನಮ್ಮೂರಿಂದ ಕ್ಯಾಲೆಂಡ್ರನ್ನೇ ಯೂಸ್ ಮಾಡೋದು. ಈ ಸತಿನೂ ಹಂಗೆ ತಂದು ಹಾಕಿದ್ದಾಯಿತು.
ಇನ್ನು ಆಗಲೇ ಹೇಳ್ದಾಗೆ ಪ್ರತಿ ವರ್ಷವೂ ನಮ್ಮೂರಿಂದ ಒಂದು ಕ್ಯಾಲೆಂಡ್ರ್ ಹೊಡ್ಸ್ಕೊತಾರೆ, ಅಂದರೆ ನಮ್ಮೂರಲ್ಲಿರೋ ಮನೆಗಳಿಗಾಗಲಿ ಅಂತೇಳಿ ಅಷ್ಟು ಮಾತ್ರ. ಹಾಗಾಗಿ ಈ ಸತಿನೂ ಅದೇ ಥರ ಕ್ಯಾಲೆಂಡರ್ ಹೊಡ್ಸ್ಕೊಂಡು ಬಂದಿದ್ದರು. ಸೊ ಅದನ್ನು ಚೇಂಜ್ ಮಾಡಿದ್ವಿ. ಅಂದರೆ ಇಷ್ಟು ಬೇಗ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡ್ರ್ ಹಾಕ್ಬಿಟ್ವಾ ಅನಿಸ್ತದೆ ನನಗೆ. ಮೊನ್ನೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು new year ಅಂತ ಆಯಿತು ಅಂತ ಅನಿಸ್ತಿದೆ. ಸೊ ನಿಮಗೂ ಹಿಂಗೆ ಬೇಗ ಹೋಯ್ತಾ ಅಂತ ಅನ್ನಿಸ್ತಾ ಹೇಳಿ ನನಗೆ. ಇನ್ನು ನೈಟ್ ಆಲ್ರೆಡಿ ಬಟ್ಟೆ ಹಾಕಿದ್ದು ಗೊತ್ತಲ್ಲ, ಸೊ ಆ ಬಟ್ಟೆ ಒಣಗಾಕ್ಬಿಟ್ಟು ನಂದಿನ ಮುಗಿಸಿದೆ. ಸೊ ಈ ಥರ ಇರುತ್ತೆ ನನ್ನ ಒಂದು ಸಂಜೆ ರುಟೀನ್. I hope ನಿಮ್ಮೆಲ್ಲರಿಗೂ ನನ್ನ ಸಂಜೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಬೆಂಗಳೂರು ಎಷ್ಟು ಪ್ರಶಾಂತವಾಗಿರುತ್ತೆ. ಇನ್ನು ನಾಳೆ ನೈಟ್ಗೆ ಹೆಂಗಿರುತ್ತಲ್ಲ, ಪಟಾಕಿ ಎಲ್ಲ ಹೊಡಿತಾ ಇರ್ತಾರೆ, ಜನಗಳೆಲ್ಲ ರೋಡಲ್ಲಿ ಓಡಾಡ್ತಾ ಇರ್ತಾರೆ ಹನ್ನೆರಡು ಗಂಟೆ ಆದ್ರೂ. ಒಂದಿನಕ್ಕೆ ಒಂದಿನಕ್ಕೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. Advance ಆಗಿ ಎಲ್ರಿಗೂ ಹ್ಯಾಪಿ new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ.